ಪ್ರೀತಿ ಅನ್ನೋ ರಿಲೇಶನ್ಶಿಪ್ ಅಲ್ಲಿ ಅಷ್ಟು ಸೀರಿಯಸ್ ಆಗಿದ್ದಾರೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಹೇಳುವಂತ ಐದು ಲಕ್ಷಣಗಳನ್ನ ಅಬ್ಸರ್ವೇಷನ್ ಮಾಡ್ಬೇಕಾಗತ್ತೆ. ಸೊ ನೋಡ್ತಾ ಹೋಗೋಣ ಒಂದೊಂದೇ. ಅದಕ್ಕಿಂತ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ನೋಡಿದ್ಮೇಲೆ ಏನ್ ಅನ್ಸುತ್ತೆ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ನೋಡಿದ್ಮೇಲೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ ನೋಡಿ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೀವೇ ಅವರ ಪ್ರಾಥಮಿಕತೆ ಅಂತ ಹೇಳ್ತೀವಿ. ಲೈಕ್ ಏನಂತ ಹೇಳಿದ್ರೆ ನೀವೇ ಫಸ್ಟ್ ಪ್ರಿಯಾರಿಟಿ, ಫಸ್ಟ್ ಪ್ರಾಮುಖ್ಯತೆನ ನಿಮಗೆ ಕೊಡ್ತಾರೆ. ಸೊ ಎಕ್ಸಾಂಪಲ್ ಅದನ್ನು ಕೂಡ ನಾನು ನೋಟ್ ಮಾಡಿದ್ದೀನಿ. ಯಾವ ಕೆಲಸ ಮಾಡಿದ್ರು ನಿಮ್ ಬಗ್ಗೆ ಯೋಚನೆ ಮಾಡಿರ್ತಾರೆ ಅಂಡ್ ನಿಮ್ಗೆ ಮೊದಲ ಆದ್ಯತೆನ ಕೊಡ್ತಾರೆ. ನಿಮ್ಮನ್ನ ಲೈಕ್ ಅವ್ರ ಏನಾರು ಕೆಲಸ ಶುರು ಮಾಡ್ಬೇಕಂದ್ರೂ ಕೂಡ ಫಸ್ಟ್ ನಿಮ್ಮನ್ನ ಕೇಳ್ತಾರೆ, ನಿಮ್ಮ ನೆನಪಲ್ಲಿ ಇಟ್ಕೊಂಡ್ ಮಾಡ್ತಾರೆ. ಅಥವಾ ಅವ್ರು ಒಳ್ಳೇದು ಕೆಟ್ಟದನ್ನು ಕೂಡ ಹಿಂಗ್ ಮಾಡ್ತಿದ್ದೀನಿ, ಮಾಡ್ಲೋ ಬೇಡವೋ ಎಲ್ಲದನ್ನು ಕೂಡ ಒಂದು ನಿಮ್ಮಿಂದ ಏನೋ ಒಂದು ಆನ್ಸರ್ ಬರಬೇಕು, ಅದನ್ನು ಕೇಳ್ತಿರ್ತಾರೆ. ಸೊ ಇದು ಮೊದಲನೇ ಒಂದು ಲಕ್ಷಣ ಅಂತ ಹೇಳ್ಬೋದು. ಓಕೆ, ಅಂಡ್ ಸೆಕೆಂಡ್ ಥಿಂಗ್ಸ್ ಏನು ಅಂತ ಹೇಳಿದ್ರೆ ಸಣ್ಣ ವಿಷಯಕ್ಕೂ ಕೂಡ ಕಾಳಜಿ ಮಾಡ್ತಾರೆ. ಒಂದ್ ಸಣ್ಣ ಸಣ್ಣ ವಿಚಾರ ಇರುತ್ತೆ ಅನ್ಕೊಳ್ಳಿ, ಅದಕ್ಕೂ ಕಾಳಜಿ ಮಾಡ್ತಾರೆ. ಹೆಂಗೆ ಅಂದ್ರೆ ನೀವ್ ಹೇಳದೆ ಹೋದ್ರು ಕೂಡ ನಿಮ್ಮಲ್ಲಿರ್ತಕ್ಕಂಥ ಒಂದು ಸಂತೋಷನ ಗಮನಿಸ್ತಾರೆ, ದುಃಖನ ಗಮನಿಸ್ತಾರೆ, ನೀವು ಯಾವಾಗ ಖುಷಿ ಇದ್ದೀರಾ ಅದನ್ನು ಗಮನಿಸ್ತಾರೆ. ಸಣ್ಣ ಪುಟ್ಟ ವಿಚಾರಗಳಲ್ಲಿ, because ಎಷ್ಟೋ ಜನರಿಗೆ ಭಾವನೆಗಳನ್ನ ಹೇಳ್ಕೊಂಡ್ರು ಕೇರ್ ಮಾಡಲ್ಲ. ಬಟ್ ನಿಜವಾಗ್ಲೂ ಕಾಳಜಿ ಮಾಡೋರು, ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿರೋರು ಏನಾಗುತ್ತೆ, ನಿಮ್ಮ ಮಾತಲ್ಲಿ ಪದಗಳಲ್ಲಿ ಭಾವನೆಗಳು ಗೊತ್ತಾಗತ್ತೆ. ಅವಾಗ ಹೇಳ್ತಾರೆ, ಅವ್ರು ನಿಜವಾಗ್ಲೂ ನಿಮ್ ಬಗ್ಗೆ ಸೀರಿಯಸ್ ಆಗಿದ್ರೆ ಮಾತ್ರ ಆತರ ಕೇಳೋಕ್ ಸಾಧ್ಯ. ಇದು ಎರಡನೇ ಲಕ್ಷಣ. ಓಕೆ, ನಾನು ಶಾರ್ಟ್ ಅಂಡ್ ಶಾರ್ಟ್ ನಿಮಗೆ ವಿಡಿಯೋನ ಹೇಳ್ತಾ ಹೋಗ್ತಾ ಇದ್ದೀನಿ, ಲಾಂಗ್ ಆಗಿ ತಗೊಂಡು ಹೋಗ್ತಾ ಇಲ್ಲ. ಓಕೆ, ಮೂರನೇ ಲಕ್ಷಣ ಏನಂದ್ರೆ ನಿಮ್ಮೊಂದಿಗೆ ಸಮಯ ಕಳೆಯೋಕೆ ಇಷ್ಟಪಡ್ತಾರೆ. ಆಲ್ವೇಸ್ ನಿಮ್ಮ ಒಟ್ಟಿಗೆ ಮಾತಾಡಬೇಕು. ಅಂಡ್ ನೀವೆಲ್ಲ ಒಂದ್ ಕಡೆ ಹೊರಗಡೆ ಕೆಲಸ ಮಾಡ್ತಿದ್ರೆ ಮನೆ ಬಂದ ತಕ್ಷಣ ನಿಮ್ಮ ಹತ್ರ ಸಮಯ ಕಳಿಬೇಕು, ನಿಮ್ ಜೊತೆ ಮಾತಾಡ್ಬೇಕು, ಆ ಹೇಳ್ಕೋಬೇಕು, ಭಾವನೆಗಳನ್ನ ಹೇಳ್ಕೋಬೇಕು ಅಂತ ಇಷ್ಟಪಡ್ತಾರೆ. ಹೊರಗಡೆ ಎಲ್ಲ ಒಂದು ಸ್ನಾಕ್ಸ್ ತಿನ್ನಕ್ ಹೋಗಿ ಇಷ್ಟಪಡ್ತಾರೆ. ಒಟ್ಟಿನಲ್ಲಿ ಆ ಪ್ರೆಸೆನ್ಸ್ ಆಫ್ ಟೈಮ್ ನಿಮ್ ಜೊತೆ ಕಳಿಬೇಕು ಅಂತ ಇಷ್ಟಪಡ್ತಾ ಇದ್ರೆ ನಿಮ್ಗೆ ಒಂದು ಪ್ರಿಯಾರಿಟಿ ಕೊಡ್ತಿದ್ದಾರೆ ಅಂತ ಅರ್ಥ. ನಿಮ್ಮನ್ನ ಅಲ್ದಿರ ನೀವು ಬಂದಾಗ ಎಲ್ಲ ಒಂದ್ ಕಡೆ ಹೊರಗಡೆ ಹೊಟ್ಬಿಡೋದು ಅಥವಾ ನಿಮ್ಗೆ ಇಷ್ಟ ಇಲ್ದವ್ರ ತರ ಮಾತೇ ಆಡಲ್ಲ ಅಂದಾಗ ಅದು ಬೇರೆ ಆಗತ್ತೆ. ಬಟ್ ಎಲ್ಲಾನು ಕೂಡ ನಿಮ್ಮೊಟ್ಟಿಗೆ ಹಂಚ್ಕೊಳಕ್ ಇಷ್ಟಪಡ್ತಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಥಿಂಕ್ ಮಾಡಿ, ನಿಮ್ ನಿಮ್ಗೆ ಫಸ್ಟ್ ಪ್ರಾಮುಖ್ಯತೆ ಅವ್ರ ಲೈಫ್ ಅಲ್ಲಿ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಅಂತಾನೆ ಅರ್ಥ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ಮನ್ನ ಕಳೆದುಕೊಳ್ಳೋಕೆ ಇಷ್ಟಾನೇ ಇರಲ್ಲ ಅವ್ರಿಗೆ. ಆಕ್ಚುಲಿ ಏನಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಕಳ್ಕೊಳಕ್ ಬೇಕಾದ್ರೆ ಬೇರೆ ಯಾವ್ದನ್ ಬೇಕಾದ್ರೆ ಕಳ್ಕೊತಾರೆ, ಯಾರನ್ ಬೇಕಾದ್ರೂ ಕಳ್ಕೊತಾರೆ, ಬಟ್ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಪಡ್ತಾ ಇರಲ್ಲ ಅವರು. ಆ ಯಾಕೆ ಅಂದ್ರೆ ನಿಮ್ಮನ್ನ ಕಳ್ಕೊಂಡ್ರೆ ಅವ್ರದ್ದು ಲೈಕ್ ಬಲಾನೇ ಹೊರಟೋಗ್ಬಿಡುತ್ತೆ. ಆಮೇಲೆ ಜೊತೆಗೆ ಏನಂತ ಹೇಳಿದ್ರೆ ಎನರ್ಜಿ ಇರಲ್ಲ, ಖುಷಿ ಇರಲ್ಲ. ಖುಷಿನೇ ನೀವು, ಬಲಾನೇ ನೀವು, ಆ ಲೆವೆಲಿಗೆ ಅವ್ರ ಮೈಂಡ್ ಸೆಟ್ ಆಗಿರ್ತಾರೆ. ನಿಮ್ಮನ್ನು ಎಲ್ಲೂ ಒಂಚೂರು ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಎಲ್ಲಿ ನೀವು ಮಿಸ್ ಆಗ್ಬಿಡ್ತೀರೋ ಅನ್ನೋ ಭಯನೂ ಜಾಸ್ತಿ ಕಾಡುತ್ತೆ. ಯಾವಾಗ ಅಂದ್ರೆ ನಿಮ್ಮನ್ನ ತುಂಬಾ ಅವರು ಪ್ರಿಯಾರಿಟಿ ಕೊಟ್ಟು ನಿಮ್ಮನ್ನ ಇಷ್ಟಪಡ್ತಿರ್ಬೇಕಾದ್ರೆ ಒಂದು ರಿಲೇಶನ್ಶಿಪ್ ಅಲ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನಂದ್ರೆ ನಿಮ್ಮ ಕನಸುಗಳಿಗೆ ಸದಾ ಬೆಂಬಲವಾಗಿ ನಿಂತ್ಕೊಳ್ತಾರೆ. ನೋಡಿ, ನೀವೇನ್ ಮಾಡಕ್ ಹೊರಟಿದ್ದೀರಾ ಲೈಫಲ್ಲಿ, ಏನೋ ಡ್ರೀಮ್ ಇರುತ್ತೆ ನಿಮ್ಗೆ, ಅದನ್ನ ಅಚೀವ್ ಮಾಡಕ್ಕೆ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ.
ಏನೋ ಒಂದು ನೀವು ಮಾಡ್ತೀರಾ ಅಂದ್ರೂ ಕೂಡ ಅದಕ್ಕೆ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅಥವಾ ನಿಲ್ತಾರೆ. ರಾತ್ರಿ ಹಗಲು ನಿಮ್ ಜೊತೆ ಕಷ್ಟಪಡೋಕೆ ಅವರು ರೆಡಿ ಇರ್ತಾರೆ. ನಿಮ್ ಲೈಫಲ್ಲಿ ಒಂದ್ ಸಕ್ಸಸ್ ಸಿಗ್ಲಿ, ಇಲ್ಲ ನೀವು ಒಳ್ಳೇದಾಗ್ಬೇಕು, ನಿಮ್ಗೆ ಸದಾ ನಿಮ್ಮಿಂದ ನಾನು ಇರ್ತೀನಿ ಅಂತ ಬಯಸ್ತಾರಲ್ಲ, ಆ ಒಂದು ಮನಸ್ಸು ನಿಜವಾಗ್ಲೂ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದೆ, ನಿಮ್ ಜೊತೆ ನಿಲ್ಲಕ್ ರೆಡಿ ಇದೆ. ಅಂಡ್ ಆ ಕಷ್ಟಕ್ಕೆ ಹೆಗಲು ಕೊಡ್ತಾರೆ, ಬೇಕಾದ್ರೆ ಖುಷಿ ಇರ್ಬೇಕಾದ್ರೆ ದೂರ ಇದ್ ಬಿಡ್ತಾರೆ. ಆ ಮನಸ್ಸು ನೀವು ಚೆನ್ನಾಗಿರ್ಬೇಕು ಲೈಫಲ್ಲಿ ಅಂತ ಒಂದು ಬಯಸುವಂತ ಮನಸ್ಥಿತಿ ಅದು. ಆಕ್ಚುಲಿ ಬಹಳ ಕಡಿಮೆ ಲೈಫಲ್ಲಿ ಆ ತರ ವ್ಯಕ್ತಿತ್ವ ಇರ್ತಕ್ಕಂಥ ಒಂದು ಮನಸ್ಸು ಸಿಗೋದು. ಸೊ ಇವತ್ತಿಗೆ ಏನಂತ ಹೇಳಿದ್ರೆ ಅವ್ರ ಸ್ವಾರ್ಥಕ್ಕೆ ಯೋಚನೆ ಮಾಡ್ತಾರೆ, ಬಟ್ ಆ ತರ ವ್ಯಕ್ತಿಗಳು ಸಿಕ್ಕಾಗ ಸೊ ಅವ್ರನ್ನ ಕಳ್ಕೋಬಾರ್ದು ಆಕ್ಚುಲಿ ನಿಜವಾಗ್ಲೂ. ಇದಿಷ್ಟು ಐದು ಏನ್ ಲಕ್ಷಣ ನಾನು ಹೇಳಿದ್ದೀನಿ, ನಿಜವಾಗ್ಲೂ ಆ ನಿಮ್ಗೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ನಿಮ್ಮ ವಿಚಾರದಲ್ಲಿ ಸೀರಿಯಸ್ ಇದ್ದಾರೆ ಅಂತ ತೋರಿಸ್ಕೊಡುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ? ಆ ಅನಿಸಿಕೆನ, ಆ ಪಾಯಿಂಟ್ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಗೇನ್ ಹೇಳ್ತಿದ್ದೀನಿ, ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಒನ್ ಟು ಒನ್ ಕೌನ್ಸಿಲಿಂಗ್ ಇರುತ್ತೆ. ಅಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ತರ್ಟಿ ಸೆವೆನ್ ಕೆ ಹತ್ತತ್ರ ಇದೆ, ಕಂಪ್ಲೀಟ್ ಆಗಿ ನೆಕ್ಸ್ಟ್ ತರ್ಟಿ ಏಟಿಗೆ ಹೋಗ್ಲಿ ಅಂತ ಹೇಳ್ತಾ, ಆದಷ್ಟು ಬೇಗ ನಮ್ದು ಡ್ರೀಮ್ ಇರೋದು ಫಿಫ್ಟಿ ಕೆ, ಐವತ್ತು ಸಾವಿರ ಯೂಟ್ಯೂಬಲ್ಲಿ. ನಮ್ದೊಂದು ಇಲ್ಲಿ ತನಕ ಬಂದಿರೋದೇ ಒಂದು ದೊಡ್ಡ ಸಾಧನೆ ಅಂತ ಅನ್ಕೋತೀವಿ, because ತುಂಬಾ ಲವ್ ಕೊಟ್ಟಿದ್ದೀರಾ. ಓಕೆ, ಇದೇ ತರ ಕೊಡ್ತಾ ಇರಿ ಲವ್ನ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, bye.